ಮುಂಬರುವ ಎಲ್ಲ ಚುನಾವಣೆಗಳಲ್ಲಿಯೂ ಜೆಡಿಎಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಭೇರಿ ಬಾರಿಸುವ ವಾತಾವರಣ ಕ್ಷೇತ್ರದಲ್ಲಿ ನಿರ್ಮಾಣವಾಗಿದ್ದು, ಇಡೀ ಮೇಲುಕೋಟೆ ಕ್ಷೇತ್ರ ಜೆಡಿಎಸ್ ಹಿಡಿತಕ್ಕೆ ಬರಲಿದೆ ಎಂದು ಮಾಜಿ ಶಾಸಕ ಸಿ ಎಸ್ ಪುಟ್ಟರಾಜು ವಿಶ್ವಾಸ ವ್ಯಕ್ತಪಡಿಸಿದರು. ನೂತನವಾಗಿ ಚುನಾಯಿತರಾದ ಇಲ್ಲಿನ ಪ್ರಾಥಮಿಕ ಸಹಕಾರ ಕೃಷಿ ಮತ್ತು ಗ್ರಾಮೀಣಾಭಿವೃದ್ಧಿ ಬ್ಯಾಂಕ್ ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಎಚ್.ಪಿ. ಚೆಲುವೇಗೌಡ ಹಿರಿಮರಳಿ ಬಕೋಡಿ ಹಾಗೂ ಉಪಾಧ್ಯಕ್ಷೆ ಸೀತಾಪುರ ಸುನಂದ ಅವರನ್ನು ಅಭಿನಂದಿಸಿ ಅವರು ಮಾತನಾಡಿದರು. ಈ ಹಿಂದೆ ಪಿಎಲ್ಡಿ ಬ್ಯಾಂಕ್ ಆಡಳಿತ ಜೆಡಿಎಸ್ ತೆಕ್ಕೆಯಲ್ಲಿತ್ತು. ಇದೀಗ ಮತ್ತೊಮ್ಮೆ ಮತದಾರರು ಜೆಡಿಎಸ್ ಅಭ್ಯರ್ಥಿಗಳಿಗೆ ಬಹುಮತ ನೀಡಿ ಆಡಳಿತ ನಡೆಸಲು ಅವಕಾಶ ಕಲ್ಪಿಸಿದ್ದಾರೆ. ರೈತರ ನಿರೀಕ್ಷೆಗೆ ತಕ್ಕಂತೆ ಬ್ಯಾಂಕ್ ಮುನ್ನಡೆಸಿಕೊಂಡು ಹೋಗಬೇಕು ಎಂದರು. ಇದೇ ವೇಳೆ ನೂತನ ಅಧ್ಯಕ್ಷ ಹಿರಿಮರಳಿ ಚೆಲುವೇಗೌಡ ಮಾತನಾಡಿ, ಸಂಘದ ಎಲ್ಲ ಸದಸ್ಯರ ಬೆಂಬಲದಿಂದ ಪಿಎಲ್ಡಿ ಬ್ಯಾಂಕನ್ನು ಮುನ್ನಡೆಸಿಕೊಂಡು ರೈತಪರ ಕೆಲಸಗಳನ್ನು ಮಾಡುತ್ತೇನೆ ಎಂದರು. ಇದೇ ಸಂದರ್ಭದಲ್ಲಿ K R Suresh, Nagashetti, Ashalatha Lavakumar, Shivanna, H N. Dayananda, S. Yogalakshmi, Narendra Babu, Yashwant Kumar, N. Murali, GD. Nanjegowda, K. Kumar, CM Chandrashekar, MDCC bank ನಿರ್ದೇಶಕರಾದ ಗುರುಸ್ವಾಮಿ, ಚೆಲುವರಾಜು, ಯೂನಿಯನ್ ಬ್ಯಾಂಕ್ ನಿರ್ದೇಶಕ ವಿಎಸ್ ನಿಂಗೇಗೌಡ, ಟಿಎಪಿಸಿಎಂಎಸ್ ನಿರ್ದೇಶಕ ರಾಮಕೃಷ್ಣೇಗೌಡ ಇತರರಿದ್ದರು. ನೂತನ ಅಧ್ಯಕ್ಷ ಎಚ್.ಪಿ. ಚೆಲುವೇಗೌಡ ಅವರ ಪ್ರತಿಸ್ಪರ್ಧಿ ಎಚ್.ಎನ್. ದಯಾನಂದ್ ವಿರುದ್ಧ 9-6 ಮತಗಳ ಅಂತರದಿಂದ ಗೆಲುವು ಸಾಧಿಸಿದ್ದಾರೆ. ಉಪಾಧ್ಯಕ್ಷೆ ಸೀತಾಪುರ ಸುನಂದ ಅವರು 8-7 ಮತಗಳ ಅಂತರದಿಂದ ಗೆಲುವು ಸಾಧಿಸಿದರು. ಚುನಾವಣಾ ಅಧಿಕಾರಿಯಾಗಿ ತಾಲೂಕು ಪಂಚಾಯಿತಿ ಇಒ ಲೋಕೇಶ್ ಮೂರ್ತಿ ಕಾರ್ಯನಿರ್ವಹಿಸಿದರು.
ಸೈಡಿಗೆ ಬಂದ್ಬಿಡ್ರಿ ಇಲ್ಲಿ.
ಬಾಗುಲ್ ಯಾಕೆ?
ಅಣ್ಣ, ಸ್ವಲ್ಪ ಹಿಂದಕ್ಕೆ ಹೋಗಿ, ಹೋಗಿ ಹಿಂದಕ್ಕೆ. ಹೋಗಿ ಹಿಂದಕ್ಕೆ, ಹಿಂದಕ್ಕೆ ಹೋಗ್ಬೇಕು.
ಇರು ಗುರು, ನಾನೀಗ ಈಗ ಹಾಕ್ಸ್ಕೊಳ್ಳಲ್ಲ.
ಇನ್ನು ಮುಂದಕ್ಕೆಲ್ಲ ಜೆಡಿಎಸ್ಗೆ ಸಿಗುವಂಥದ್ದೇ ವಾತಾವರಣ ಈ ಕ್ಷೇತ್ರದಲ್ಲಿದೆ. ಕಳೆದ ಹಲವಾರು ವರ್ಷಗಳಿಂದ ಇವತ್ತು ಬಹುತೇಕ ನಮ್ಮ ಯಶವಂತ್ ಅವರು, ಲಾಯರ್ ಮುರಳಿ ಅವರು, ಹಾಗೆ ಹಲವಾರು ನಿರ್ದೇಶಕರುಗಳ ನೇತೃತ್ವದಲ್ಲಿ ಆಡಳಿತ ಮಂಡಳಿ ನಡೆಸ್ಕೊಂಡು ಬಂದಿದೆ. ಇವತ್ತು ಬಹುಮತದಿಂದ ಜನ ಗೆಲ್ಲಿಸಿ ಮತ್ತೊಮ್ಮೆ ಅಧಿಕಾರ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇವತ್ತು ನೂತನವಾಗಿ ನಮ್ಮ ಹಿರಿಮಳ್ಳಿ ಚಲುವೇಗೌಡರು ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ನಮ್ಮ ಅಳಕುಪ್ಪೆ ಕ್ಷೇತ್ರದ ಸುನಂದ ಅವರು ಉಪಾಧ್ಯಕ್ಷರಾಗಿದ್ದಾರೆ. ಇವತ್ತೀಗಾಗಲೇ ನಾನು ಹಿರಿಯ ಅನುಭವಿ ಅಧ್ಯಕ್ಷಗಳ ಕೆಲಸ ಮಾಡಿರ್ತಕ್ಕಂಥ ಯಶವಂತ್ ಅವರು, ಮುರಳಿಯವರು ಮತ್ತು ಎಲ್ಲ ನಮ್ಮ ನಿರ್ದೇಶಕರಲ್ಲಿ ವಿನಂತಿ ಮಾಡಿದ್ದೀನಿ. ಅತ್ಯುತ್ತಮವಾಗಿ ಜನ ಏನು ಇವತ್ತು ರೈತರು ನಿರೀಕ್ಷೆ ಇಟ್ಕೊಂಡು ನಿಮಗೆ ಬಹುಮತ ಕೊಟ್ಟಿದ್ದಾರೋ ಅತ್ಯುತ್ತಮವಾಗಿ ತಾವು ಈ ಬ್ಯಾಂಕನ್ನು ಮುನ್ನಡೆಸ್ಕೊ ಹೋಗ್ಬೇಕು ಅಂತೇಳಿ ಈ ಮೂಲಕ ಅವ್ರನ್ನ ಅಭಿನಂದಿಸ್ತಾ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. Thank you. ಒಳ್ಳೇದಾಗ್ಲಿ. ಹಿಂಗೆ ಹಿಂಗೆ ಹೋಗಪ್ಪ.
ನಮ್ಮ ಆಸೆ
ನೀನ್ ಹಾಕು, ಅವನೇನು ಅವನೇ ಹಾಕು. ಆಯ್ತು ಬಿಡು.
ಇವತ್ತು ನನ್ನ PLD bank director ಮಾಡಿ ಒಂದು ಹೆಚ್ಚಿನ ಸಂಖ್ಯೆ ನಮ್ಮ ವಿರುದ್ಧ NN ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರಾದಂಥ ಎನ್ ನರಸಿಂಹೇಗೌಡರ ಮಗ ದಯಾನಂದರವರನ್ನು 7 ಮತ ಅಧ್ಯಕ್ಷರಿಗೆ 9 ಮತವನ್ನು ಕೊಟ್ಟು ಇವತ್ತು ನನ್ನ ಜಯಶೀಲರಾಗಿ ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರು ಎಲ್ಲ ಸೇರಿ ನಮ್ಮ ಬ್ಯಾಂಕ್ ಒಂದು ಅಭಿವೃದ್ಧಿ ರೀತಿ ಮಾಡ್ಕೊಂಡು ರೈತರ ಪರ ಎಲ್ಲ ಜಾತಿ ಪರ ಮಾಡ್ಕೊಂಡು ಹೋಗ್ತಕ್ಕದ್ದು ನನ್ನ ಜವಾಬ್ದಾರಿ.